Pratidina Devara Vakya.
ಒಂದು ಸಮುಯೇಲನು ಹದಿನೆಂಟನೇ ಅಧ್ಯಾಯ ಎಂಟನೆಯ ವಾಕ್ಯ. ಈ ಮಾತುಗಳ ದೆಸೆಯಿಂದ ಸೌಲನಿಗೆ ಬಹು ವ್ಯಸನವೂ ಕೋಪವೂ ಉಂಟಾಯಿತು. ಅವನು, ದಾವೀದನು ಹತ್ತು ಸಾವಿರ ಗಟ್ಟಲೆಯಾಗಿ ಕೊಂದನೆಂದು ನಾನು ಸಾವಿರ ಗಟ್ಟಲೆಯಾಗಿ ಕೊಂದೆನೆಂದು ಹೇಳುತ್ತಾರಲ್ಲ, ರಾಜತ್ವದ ಹೊರತು ಅವನಿಗೆ ಇನ್ನೇನು ಕಡಿಮೆಯಾದ ಹಾಗಾಯಿತು ಅಂದುಕೊಂಡು ಅಂದಿನಿಂದ ಅವನ ಮೇಲೆ ಕಣ್ಣಿಟ್ಟನು. ಈ ವಾಕ್ಯದಲ್ಲಿ ಸೌಲನು ದಾವೀದನನ್ನು ದ್ವೇಷಿಸುವುದಕ್ಕೆ ಪ್ರಾರಂಭಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸೌಲನು ದೇವರಿಗೆ ವಿರೋಧವಾಗಿ ನಡಕೊಂಡದ್ದರಿಂದ ದೇವರು ಅವನನ್ನು ಸಿಂಹಾಸನದಿಂದ ತಳ್ಳಿಬಿಟ್ಟರು. ದೇವರ ಆತ್ಮನು ಅವನನ್ನ ಬಿಟ್ಟು ಹೋಗಿ ದೇವರಿಂದ ಕಳುಹಿಸಲ್ಪಟ್ಟಂತ ದುರಾತ್ಮವು ಅವನನ್ನು ಹಿಡಿದು ಪೀಡಿಸುತ್ತಾ ಇತ್ತು. ಇಂತಹ ಸಮಯದಲ್ಲಿ ಒಬ್ಬ ಕಿನ್ನರಿ ಬಾರಿಸುವವನಾಗಿ ದಾವೀದನು ಸೌಲನ ಬಳಿಗೆ ಬಂದನು. ಆದರೆ ದೇವರು ದಾವೀದನನ್ನು ಅರಸನನ್ನಾಗಿ ಅಭಿಷೇಕಿಸಿದ್ದರಿಂದ ದೇವರು ದಾವೀದನ ಸಂಗಡ ಇದ್ದು ಮುಂದುವರೆದು ಅವನನ್ನು ದೊಡ್ಡ ಪರಾಕ್ರಮಶಾಲಿಯನ್ನಾಗಿ ಮಾಡಿ ಅವನ ಮೂಲಕವಾಗಿ ಅನೇಕ ಶತ್ರುಗಳು ಹತವಾಗುವಂತೆ, ಇಸ್ರಾಯೇಲರಿಗೆ ಜಯ ಉಂಟಾಗುವಂತೆ ಕಾರ್ಯಗಳನ್ನು ಮಾಡಿದರು. ಈ ರೀತಿಯಾಗಿ ಒಮ್ಮೆ ಜಯ ಹೊಂದಿ ಪಟ್ಟಣಕ್ಕೆ ಹಿಂತಿರುಗುವಾಗ ಅಲ್ಲಿದ್ದಂಥ ಸ್ತ್ರೀಯರಾದರೂ ಸೌಲನು ಸಾವಿರಗಟ್ಟಲೆಯಾಗಿ ಕೊಂದನು, ದಾವೀದನು ಹತ್ತು ಸಾವಿರ ಗಟ್ಟಲೆಯಾಗಿ ಕೊಂದನು ಎಂಬುದಾಗಿ ಅವರ ಕುರಿತಾಗಿ ಹಾಡುತ್ತಾ ಇದ್ದಾರೆ. ಇದನ್ನು ಕೇಳಿದ ಕೂಡಲೇ ಸೌಲನಿಗೆ ಬಹು ವ್ಯಸನವು ಕೋಪವೂ ಉಂಟಾಗಿ ದಾವೀದನಿಗೆ ಹತ್ತು ಸಾವಿರ ಗಟ್ಟಲೆ ಎಂಬುದಾಗಿ ಹೇಳುತ್ತಾರೆ, ನನಗಾದರೂ ಸಾವಿರ ಗಟ್ಟಲೆ ಎಂಬುದಾಗಿ ಹೇಳುತ್ತಿದ್ದಾರಲ್ಲ ಎಂದು ಅವನ ಮೇಲೆ ಉರಿಗೊಂಡು ಕೋಪಗೊಂಡು ರಾಜತ್ವದ ಹೊರತಾಗಿ ಅವನಿಗೆ ಇನ್ನೇನು ಕಡಿಮೆಯಾಗಿದೆ ಎಂಬುದಾಗಿ ಆ ದಿವಸದಿಂದ ಅವನ ಮೇಲೆ ಕಣ್ಣಿಟ್ಟನು ಎಂಬುದಾಗಿ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಅದರ ಮುಂದೆ ನಾವು ನೋಡುವಾಗ ಅವನು ದಾವೀದನನ್ನ ಕೊಲ್ಲುವುದಕ್ಕೆ ಪದೇ ಪದೇ ಪ್ರಯತ್ನಗಳನ್ನ ಮಾಡುತ್ತಲೇ ಇದ್ದನು. ಹಾಗೆ ಸೌಲನಿಗೆ ದಾವೀದನ ವಿಷಯದಲ್ಲೊಂದು ಭಯ ಕೂಡ ಉಂಟಾಯಿತು. ಅಂದ್ರೆ ಇಲ್ಲಿ ಗಮನಿಸುವಂತ ಸಮಯದಲ್ಲಿ ದೇವರು ಸೌಲನಿಂದ ರಾಜತ್ವವನ್ನ, ರಾಜ್ಯವನ್ನ ದಾವೀದನ ಕಡೆಗೆ ತಿರುಗಿಸುತ್ತಾ ಇದ್ದಾರೆ. ಇದರ ಅರಿವು ಯಾವಾಗ ಸೌಲನಿಗೆ ಆಯಿತೋ ಅಂದಿನಿಂದಲೇ ಅವನು ದಾವೀದನನ್ನ ಹಗೆ ಮಾಡುವವನಾಗಿ, ದ್ವೇಷಿಸುವವನಾಗಿ, ನಿತ್ಯ ವೈರಿಯಾಗಿ ಅವನನ್ನ ಕೊಲ್ಲಬೇಕೆಂಬುದಾಗಿ ಕೂಡ ತೀರ್ಮಾನಿಸಿ ಹಲವು ಪ್ರಯತ್ನಗಳನ್ನ ಮಾಡುತ್ತಲೇ ಇದ್ದನು. ಆದರೆ ದೇವರು ತಾನು ಆರಿಸಿಕೊಂಡಂತ ದಾವೀದನ ಮೂಲಕವಾಗಿ ತನ್ನ ಉದ್ದೇಶವನ್ನ ನೆರವೇರಿಸುವಂತೆ ದಾವೀದನನ್ನು ಎಲ್ಲ ಕೇಡುಗಳಿಂದಲೂ ಎಲ್ಲ ಆಪತ್ತುಗಳಿಂದಲೂ ತಪ್ಪಿಸಿ ತನ್ನ ಉದ್ದೇಶವನ್ನ ಅವನಲ್ಲಿ ಅವನ ಮೂಲಕವಾಗಿ ನೆರವೇರಿಸಿದರು. ಈ ದಿವಸಗಳಲ್ಲಿ ಕೂಡ ದೇವರು ಕೆಲವೊಂದು ವಿಷಯಗಳನ್ನ ನಿಮ್ಮ ಕಡೆಗೆ ತಿರುಗಿಸುತ್ತಾ ಇರುವುದರಿಂದ, ದೇವರ ವಾಗ್ದಾನಕ್ಕನುಸಾರವಾಗಿ ನಿಮ್ಮ ಜೀವಿತವು ಬೆಳೆಯುತ್ತಾ ಇರುವುದರಿಂದ, ಬಲಗೊಳ್ಳುತ್ತಾ ಇರುವುದರಿಂದ, ಪ್ರಯೋಜನವಾಗುತ್ತಾ ಇರುವುದರಿಂದ ಸೌಲನಂತಹ ಕೆಲವರು, ಅಂದರೆ ಹಗೆ ಮಾಡುವಂಥವರು, ದ್ವೇಷಿಸುವಂಥವರು, ಹೊಟ್ಟೆ ಕಿಚ್ಚುಳ್ಳಂಥವರು, ಅಭಿಷೇಕವನ್ನ ಕಳೆದುಕೊಂಡಂಥವರು, ದೇವರಿಗೆ ವಿರೋಧವಾಗಿ ನಡೆಯುವಂಥವರು, ಈ ರೀತಿಯಾಗಿ ಕೆಲವರು ನಿಮ್ಮನ್ನು ವಿರೋಧಿಸುವುದಕ್ಕೆ ಪ್ರಾರಂಭಿಸಿರಬಹುದು. ನಿಮ್ಮನ್ನ ಹಗೆ ಮಾಡಿ, ದ್ವೇಷ ಮಾಡಿ ಸತ್ತರು ಸಾಕೆಂಬುದಾಗಿ ಆಸೆ ಪಡುವಂಥವರು ಕೂಡ ಹಲವರು ಇರಬಹುದು. ಆದರೆ ಭಯಪಡಬೇಡಿ, ಅಂಥವರ ಆಸೆಗಳು ಎಂದಿಗೂ ನೆರವೇರುವುದಿಲ್ಲ. ಕರ್ತನು ನಿಮ್ಮಲ್ಲಿ ಯಾವ ಉದ್ದೇಶವನ್ನ ಇಟ್ಟಿದ್ದಾನೋ ಅದು ಖಂಡಿತವಾಗಿ ನೆರವೇರಿಯೇ ನೆರವೇರುತ್ತದೆ. ಆದ್ದರಿಂದ ದ್ವೇಷಗಳನ್ನ, ವಿರೋಧಗಳನ್ನ, ಹಗೆಗಳನ್ನ, ಮತ್ಸರಗಳನ್ನ, ಹೊಟ್ಟೆ ಕಿಚ್ಚುಗಳನ್ನ ನೋಡಿ ಭಯಪಡಬೇಡಿ. ಕರ್ತನು ಕೆಲವೊಂದು ವಿಷಯಗಳನ್ನ ತಿರುಗಿಸುವಾಗ ಕೆಲವರು ಆ ರೀತಿಯಾಗಿಯೇ ವರ್ತಿಸುವಂಥದ್ದು. ಆದರೆ ಕರ್ತನು ತಿರುಗಿಸುತ್ತಾ ಇರುವಂಥದ್ದು ನಿಮ್ಮ ಕುರಿತಾಗಿರುವಂಥ ತನ್ನ ಉದ್ದೇಶವನ್ನ ಪರಿಪೂರ್ಣಗೊಳಿಸುವುದಕ್ಕಾಗಿಯೇ, ನಿಮ್ಮ ಮೇಲಿರುವಂಥ ಅಭಿಷೇಕದ ಉದ್ದೇಶವನ್ನ ನೆರವೇರಿಸುವುದಕ್ಕಾಗಿಯೇ ಎಂಬುದನ್ನ ತಿಳಿದು ಕರ್ತನ ದೃಷ್ಟಿಯಲ್ಲಿ ಒಪ್ಪುವಂತೆ ಆತನಿಗೆ ವಿಧೇಯರಾಗಿ ಜೀವಿಸಿ, ಸೌಲನಂತೆ ಏಳುವಂಥ ಹೊಟ್ಟೆ ಕಿಚ್ಚುಳ್ಳವರ ವಿಷಯದಲ್ಲಿ ದೇವರೇ ನ್ಯಾಯವನ್ನ ತೀರಿಸುತ್ತಾರೆ. ಅಂಥವರ ಕೋಪವು ಅವರ ನಾಶನಕ್ಕೆ ಕಾರಣವಾಗಿ ಬಿಡುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ನಿಮ್ಮನ್ನು ಆರಿಸಿಕೊಂಡು ಅಭಿಷೇಕಿಸಿರುವಂಥ ದೇವರು ಕೆಲವೊಂದು ವಿಷಯಗಳನ್ನ ಈ ದಿವಸಗಳಲ್ಲಿ ನಿಮ್ಮ ಕಡೆಗೆ ತಿರುಗಿಸುವುದಕ್ಕೆ ಪ್ರಾರಂಭಿಸಿದ್ದಾರೆ. ಅದರ ನಿಮಿತ್ತ ಕೆಲವೊಂದು ವಿರೋಧಗಳು ಬಂದರೂ ಕೂಡ ನೀವು ಅದನ್ನು ಖಂಡಿತವಾಗಿ ಜಯಿಸುತ್ತೀರಾ ಎಂಬುದನ್ನು ಅರಿತು ಕರ್ತನನ್ನ ಸ್ತುತಿಸುತ್ತಾ ನಂಬಿಕೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಸೌಲನ ಕಡೆಗಿದ್ದಂಥ ಅನೇಕ ಕಾರ್ಯಗಳನ್ನು ನೀನು ದಾವೀದನ ಕಡೆಗೆ ತಿರುಗಿಸುವುದಕ್ಕೆ ಪ್ರಾರಂಭಿಸಿದ ಕೂಡಲೇ ಸೌಲನು ದಾವೀದನನ್ನು ಹಗೆ ಮಾಡುವವನಾಗಿ, ಅವನನ್ನ ಕೊಲ್ಲುವುದಕ್ಕೂ ಕೂಡ ಪ್ರಯತ್ನಿಸುವವನಾಗಿ, ನಿತ್ಯ ವೈರಿಯಾಗಿ ಬದಲಾಗಿ ಬಿಟ್ಟನು. ಆದರೆ ಅಪ್ಪ, ನೀನಾದರೂ ದಾವೀದನ ಸಂಗಡ ಇದ್ದು ಸೌಲನ ಎಲ್ಲ ದುಷ್ಟ ಯೋಚನೆಗಳಿಂದ ತಪ್ಪಿಸಿ, ಆ ಕೇಡುಗಳಿಂದ ಅವನನ್ನ ರಕ್ಷಿಸಿ ಕರ್ತನೆ, ಅವನಲ್ಲಿದ್ದಂಥ ನಿನ್ನ ಉದ್ದೇಶವನ್ನ ನೆರವೇರಿಸಿದ ಹಾಗೆ ದಾವೀದನ ಮೇಲಿದ್ದಂಥ ಅಭಿಷೇಕವು ಪರಿಪೂರ್ಣವಾಗಿ ಕಾರ್ಯ ಮಾಡುವ ಹಾಗೆ ಬದಲಾದ ಹಾಗೆ ದಿವಸಗಳಲ್ಲಿ ಕರ್ತನೆ, ನನ್ನನ್ನು ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ನೀನು ಕರೆದಂಥ ಉದ್ದೇಶ, ನೀನು ಅಭಿಷೇಕಿಸಿದಂಥ ಒಂದು ಉದ್ದೇಶ ನೆರವೇರಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ತಡೆಗಳು ನೀಗಲಿ ಅಪ್ಪ. ಸ್ತೋತ್ರರಾಜ, ವಿರೋಧಿಗಳ ವಿರೋಧಗಳು ಅವರ ಕುತ್ತಿಗೆಗೆ ಕಂಟಕವಾಗಿ ಬೀಳಲಿ. ಎಲ್ಲ ಹೊಟ್ಟೆ ಕಿಚ್ಚುಗಳು, ಎಲ್ಲ ವಿರೋಧಗಳು, ಎಲ್ಲ ಮತ್ಸರಗಳು, ತಡೆ ಮಾಡುವಂಥ ಕ್ರಿಯೆಗಳು ಅಡಗಿ ನಾಶವಾಗಿ ಹೋಗಲೆಂಬುದ ಕಟ್ಟಳೆ ಕೊಡುತ್ತಾ ಇದ್ದಾನೆ ಅಪ್ಪ. ಸ್ತೋತ್ರ ರಾಜ, ನೀನು ವಿಷಯಗಳನ್ನು ತಿರುಗಿಸುತ್ತಾ ಇದ್ದೀಯ, ನೀನು ನೆರವೇರಿಸುತ್ತಾ ಇದ್ದೀಯ. ನೀನು ಆರಿಸಿಕೊಂಡಂತ ನಿನ್ನ ಅಭಿಷಕ್ತರಿಗೋಸ್ಕರ ಮಹತ್ಕಾರ್ಯಗಳನ್ನು ಮಾಡುತ್ತೀಯ. ಅದಕ್ಕೋಸ್ಕರ ಸ್ತೋತ್ರಗಳು ಕರ್ತನೆ. ನಿನ್ನ ಉದ್ದೇಶಗಳನ್ನು ನೆರವೇರಿಸುವಂತ ನಿನ್ನ ಮಹಾ ಕೃಪೆಗಾಗಿ, ಪ್ರೀತಿಗಾಗಿ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಹಾತ್ಮನಿಲೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.